ಗಿಡಮರಗಳನ್ನು ಬೆಳೆಸದಿದ್ದರೆ ಅವಿಭಾಜಿತ ಕೋಲಾರ ಜಿಲ್ಲೆ ಮರುಭೂಮಿಯಾಗುವುದರಲ್ಲಿ ಅನುಮಾನವಿಲ್ಲ: ತಹಶೀಲ್ದಾರ್. ಚೇಳೂರು: ಕೊಳವೆ ಬಾವಿಯನ್ನು ಕೊರೆಯಬೇಕು ಎಂದು ಹೇಳುತ್ತಾರೆಯೇ ಹೊರತು ಮಳೆ ನೀರನ್ನು ಹೇಗೆ ಸಂರಕ್ಷಣೆ ಮಾಡಬೇಕು, ಹೇಗೆ ಮಳೆಯನ್ನು ಪಡೆಯಬೇಕು ಎಂದು ಯಾರೂ ಹೇಳುತ್ತಿಲ್ಲ. ಗಿಡಮರಗಳನ್ನು ಬೆಳೆಸದಿದ್ದರೆ ಅವಿಭಾಜಿತ ಕೋಲಾರ ಜಿಲ್ಲೆ ಮರುಭೂಮಿಯಾಗುವುದರಲ್ಲಿ ಅನುಮಾನವಿಲ್ಲ ಎಂದು ಚೇಳೂರು ತಾಲೂಕು ತಹಶೀಲ್ದಾರ್ ಎವಿ ಶ್ರೀನಿವಾಸ್ ನಾಯ್ಡು ಹೇಳಿದರು. ಅವರು ಚೇಳೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತವಾಗಿ ಗುರುವಾರ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿ, ನದಿ, ಕೆರೆ, ಗುಂಟೆ, ಕಾಲುವೆಗಳ ಪ್ರದೇಶಗಳಲ್ಲಿ, ಮೈದಾನಗಳಲ್ಲಿ ಮರಗಳನ್ನು ಬೆಳೆಸಬೇಕು. ನದಿ ಪಾತ್ರಗಳಲ್ಲಿ ಅಳತೆಗಿಂತ ಮೀರಿ ಮರಗಳನ್ನು ಎತ್ತಬಾರದು. ಬೆಟ್ಟ ಗುಡ್ಡಗಳ ಮೇಲೆ ವಿವಿಧ ಗಿಡ ಮರಗಳನ್ನು ಬೆಳೆಸಿ ಭೂಮಿಯ ಮೇಲೆ ಹುಲ್ಲನ್ನು ಬೆಳೆಸಬೇಕು. ಹುಲ್ಲನ್ನು ಬೆಳೆಸುವುದರಿಂದ ಭೂಮಿಯು ಸದಾ ತಂಪಾಗಿರುತ್ತದೆ. ಕಾಲಕಾಲಕ್ಕೆ ಜಲನಯನ ಪ್ರದೇಶಗಳಿಂದ ಕೆರೆ, ಕುಂಟೆ, ಕಾಲುವೆಗಳಲ್ಲಿ ಇರುವ ಹುಲ್ಲನ್ನು ಎತ್ತಿ ಸಾಗಿಸಬೇಕು. ಅವುಗಳಲ್ಲಿ ಬೆಳೆದ ಮುಳ್ಳುಗಿಡ ಮತ್ತಿತರ ಗಿಡ ಗುಂಟೆಗಳನ್ನು ಕಡಿದು ನಿರ್ವಹಣೆ ಮಾಡಬೇಕು. ರೈತರು ಮತ್ತು ರೈತ ಸಂಘಟನೆಗಳು ಮರಗಿಡಗಳನ್ನು ನೆಡುವಲ್ಲಿ ಆಂದೋಲನದ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಎಂದರು. ಸರ್ಕಾರಿ ಪದವಿ ಕಾಲೇಜು ಪ್ರಾಂಶುಪಾಲ ಶಂಕರರೆಡ್ಡಿ ಮಾತನಾಡಿ, ಉತ್ತಮ ಪರಿಸರಕ್ಕೆ ಗಿಡ ಮರಗಳನ್ನು ಬೆಳೆಸಬೇಕೇ ಹೊರತು ಆ ಮರಗಳನ್ನು ನಾಶ ಮಾಡುವ ಮೂಲಕ ಪರಿಸರವನ್ನು ಹಾಳು ಮಾಡಿ ಸಮಸ್ಯೆ ಮೈಮೇಲೆ ಎಳೆದುಕೊಳ್ಳುವ ದುಸ್ಸಾಹಸ ಬಿಡಬೇಕು. ಇತ್ತೀಚೆಗೆ ಮನುಷ್ಯ ತನ್ನ ಕುಟುಂಬದ ಸ್ವಾರ್ಥಕ್ಕಾಗಿ ಮಾಡುವ ಅನಾಹುತಗಳಿಂದ ಪರಿಸರ ಮತ್ತು ನೈರ್ಮಲ್ಯ ಹಾಳಾಗುತ್ತಿದೆ. ಪರಿಸರ ಹಾಳು ಮಾಡುತ್ತಿರುವುದು ಮಕ್ಕಳ ಭವಿಷ್ಯ ಮತ್ತು ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರುತ್ತಿದೆ ಎಂದರು. ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಬಾಷಾ ಮಾತನಾಡಿ, ಈ ಹಿಂದೆ ಮಳೆ ಸಮಯಕ್ಕೆ ಬರುತ್ತಿತ್ತು. ಇಂದು ಮಳೆ ಪ್ರಮಾಣ ತೀರಾ ಕಡಿಮೆಯಾಗುತ್ತಿದೆ. ಇದಕ್ಕೆಲ್ಲ ಕಾರಣ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅಕ್ರಮ ಮರಳು ಸಾಗಾಣಿಕೆ ಮಾಡುವುದು ಮತ್ತು ಮರಗಳನ್ನು ಕಡಿದು ಮಾರಾಟ ಮಾಡುವುದರಿಂದ ಪರಿಸರ ಹಾಳು ಮಾಡುತ್ತಿರುವುದೇ ಕಾರಣ ಎಂದರು. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕ ಎಂಎನ್ ಈಶ್ವರ್, ಚೇಳೂರು ಗ್ರಾಮ ಪಂಚಾಯಿತಿ ಪಿಡಿಒ ಕೆ ವೆಂಕಟಾಚಲಪತಿ, ಸಹ ಶಿಕ್ಷಕ ಪಿಜಿ ವೆಂಕಟರಮಣಾರೆಡ್ಡಿ, ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಬಾಷಾ, ಸಹ ಶಿಕ್ಷಕ ಬೆಟ್ಕೂರ್ ಶಿವಣ್ಣ, ಪರಿಸರವಾದಿ ಸೋಮಕಲಹಳ್ಳಿ ಕೋಡಿಶೆಟ್ಟಿ, ಜಿ ಆನಂದ್ ಹಾಜರಿದ್ದರು. ವರದಿ ಲೋಕೇಶ್ ಪಿವಿ.